ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 26/7/2025. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಈ ಸಂಗಮ ಯುಗವು ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳುವ ಯುಗ ಆಗಿದೆ. ಈ ಯುಗದಲ್ಲಿ ನೀವು ಯಾವುದೇ ವಿಕರ್ಮಗಳನ್ನು ಮಾಡಬಾರ್ದು, ಅವಶ್ಯವಾಗಿ ಪಾವನರಾಗಬೇಕಾಗಿದೆ. ಪ್ರಶ್ನೆ: ಅತೀಂದ್ರಿಯ ಸುಖದ ಅನುಭವವು ಯಾವ ಮಕ್ಕಳಿಗಾಗುತ್ತದೆ? ಉತ್ತರ: ಯಾರು ಅವಿನಾಶಿ ಜ್ಞಾನ ರತ್ನಗಳಿಂದ ಸಂಪನ್ನರಾಗ್ತಾರೆ ಅವರಿಗೆ ಅತೀಂದ್ರಿಯ ಸುಖದ ಅನುಭವ ಆಗುತ್ತದೆ. ಯಾರು ಎಷ್ಟು ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳೋರು ಅಷ್ಟು ಸಾಹುಕಾರರಾಗ್ತಾರೆ. ಒಂದು ವೇಳೆ ಜ್ಞಾನರತ್ನಗಳ ಧಾರಣೆಯಾಗದಿದ್ದರೆ ಅವರು ಬಡವರಾಗ್ತಾರೆ. ತಂದೆ ನಿಮಗೆ ಭೂತ ಭವಿಷ್ಯ ವರ್ತಮಾನ ಜ್ಞಾನವನ್ನ ಕೊಟ್ಟು ತ್ರಿಕಾಲದರ್ಶಿಯನ್ನಾಗಿ ಮಾಡ್ತಿದ್ದಾರೆ. ಮುರಳಿಯ ಗೀತ. ಓಂ ನಮಃ ಶಿವಾಯ. ಓಂ ಶಾಂತಿ. ಯಾವುದು ಕಳೆದೋಗಿದೆಯೋ ಅದು ವರ್ತಮಾನದಲ್ಲಿ ನಡೆಯೋದು, ಅದರ ನಂತರ ಭೂತಕಾಲ ಆಗೋಗೋದು. ಇವರು ಭೂತಕಾಲದ ಗಾಯನ ಮಾಡ್ತಾರೆ. ನೀವೀಗ ಪುರುಷೋತ್ತಮ ಸಂಗಮ್ ಯುಗದಲ್ಲಿದ್ದೀರಿ. ಪುರುಷೋತ್ತಮ ಶಬ್ದ ಅವಶ್ಯವಾಗಿ ಹಾಕಬೇಕು. ನೀವು ವರ್ತಮಾನವನ್ನು ನೋಡ್ತಿದ್ದೀರಿ. ಭೂತಕಾಲ ಯಾವ ಗಾಯನ ಇದೋ ಅದೀಗ ಪ್ರತ್ಯಕ್ಷದಲ್ಲಿ ನಡೀತಿದೆ. ಇದರಲ್ಲಿ ಯಾವುದೇ ಸಂಶಯವೂ ಬರಬಾರ್ದು. ಮಕ್ಕಳಿಗೆ ಗೊತ್ತಾಗಿದೆ ಇದು ಸಂಗಮ್ ಯುಗವೂ ಆಗಿದೆ, ಕಲಿಯುಗ ಅಂತ್ಯವೂ ಆಗಿದೆ. ಅವಶ್ಯವಾಗಿ ಸಂಗಮ್ ಯುಗವು 5000 ವರ್ಷಗಳ ಹಿಂದೆ ಕಳೆದು ಹೋಗಿತ್ತು, ಅದು ಈಗ ವರ್ತಮಾನದಲ್ಲಿದೆ. ಈಗ ತಂದೆಯು ಬಂದಿದ್ದಾರೆ. ಯಾವುದು ಕಳೆದೋಗಿದೆ ಭೂತಕಾಲದಲ್ಲಿ ನಡೆದಿದೆಯೋ ಅದೇ ಈಗ ಭವಿಷ್ಯದಲ್ಲಿ ಆಗೋದು. ತಂದೆಯು ರಾಜಯೋಗವನ್ನ ಕಲಿಸ್ತಿದ್ದಾರೆ. ನಂತರ ಸತ್ಯುಗದಲ್ಲಿ ರಾಜ್ಯವನ್ನು ಪಡೆಯುತ್ತೀರಿ. ಈಗ ಸಂಗಮ್ ಯುಗವಾಗಿದೆ.
ಅಂದಮೇಲೆ ಪುನಃ ವಿಕರ್ಮಗಳನ್ನು ಯಾರು ಮಾಡೋರು? ಆದ್ರೆ ಮಾಯ ವಿಕರ್ಮಗಳನ್ನು ಮಾಡಿಸ್ಬಿಡ್ತದೆ, ಪೆಟ್ಟು ಬಿದ್ದ್ಬಿಡ್ತದೆ. ನನ್ನಿಂದ ಈ ಕಠಿಣ ತಪ್ಪಾಯಿತು ಅಂತ ಗೊತ್ತಾಗ್ತದೆ. ಹೇ ಪತೀತ ಪಾವನ ಬನ್ನಿ ಎಂದು ಕರೆದಿದ್ದೀರಲ್ವ, ಈಗ ಪಾವನರಾಗಿ ಮಾಡಲು ಈ ತಂದೆ ಬಂದರೆ ಅಂದಮೇಲೆ ಪಾವನರಾಗ್ಬೇಕಲ್ವ? ಈಶ್ವರನ ಮಕ್ಕಳಾಗಿ ಮತ್ತೆ ಪತಿತರಾಗಬಾರ್ದು. ಸತ್ಯುಗದಲ್ಲಿ ಎಲ್ಲರೂ ಪವಿತ್ರರಿದ್ರು, ಭಾರತವೇ ಪಾವನವಾಗಿತ್ತು. ನಿರ್ವಿಕಾರಿ ಪ್ರಪಂಚ, ವಿಕಾರಿ ಪ್ರಪಂಚ ಎಂದು ಹಾಡ್ತಾರೆ. ಅವರು ಸಂಪೂರ್ಣ ನಿರ್ವಿಕಾರಿಗಳು, ನಾವು ವಿಕಾರಿಗಳಾಗಿದ್ದೇವೆ. ಏಕೆಂದ್ರೆ ನಾವು ವಿಕಾರದಲ್ಲಿ ಹೋಗ್ತೇವೆ, ವಿಕಾರದ ಹೆಸರೇ ಕೆಟ್ಟದಾಗಿದೆ ಅಂತ ಬಾಬಾ ಹೇಳ್ತಾರೆ. ಬಂದು ಪಾವನ ಮಾಡು ಎಂದು ಪತೀತರೇ ಕರೆದಿದ್ದಾರೆ, ಕ್ರೋಧಿಗಳು ಕರೆದಿಲ್ಲ. ತಂದೆ ಸಹ ಪುನಃ ಡ್ರಾಮಾನುಸಾರ ಬರ್ತಾರೆ. ಇದರಲ್ಲಿ ಸ್ವಲ್ಪನೂ ವ್ಯತ್ಯಾಸ ಆಗುವುದಿಲ್ಲ. ಯಾವುದು ಕಳೆದೋಗಿದೋ ಅದು ವರ್ತಮಾನದಲ್ಲಿ ನಡೆಯೋದು. ಭೂತ ಭವಿಷ್ಯತ್ ವರ್ತಮಾನ ತಿಳಿದುಕೊಳ್ಳೋದಕ್ಕೆ ತ್ರಿಕಾಲದರ್ಶಿ ಅಂತ ಹೇಳೋದು. ಇದನ್ನು ನೆನ್ಪಿಟ್ಕೊಳ್ಬೇಕು. ನೀವು ಬಹಳ ಪರಿಶ್ರಮದ, ಇವು ಬಹಳ ಪರಿಶ್ರಮದ ಮಾತುಗಳಾಗಿ ಪದೇ ಪದೇ ಮರ್ತು ಹೋಗ್ತೀರಿ. ಇಲ್ಲವಾದ್ರೆ ನೀವು ಮಕ್ಕಳಿಗೆ ಎಷ್ಟೊಂದು ಅತೀಂದ್ರಿಯ ಸುಖ ಇರ್ಬೇಕಲ್ವ. ಇಲ್ಲಿ ನೀವು ಅವಿನಾಶಿ ಜ್ಞಾನ ಧನದಿಂದ ಬಹಳ ಸಾಹುಕಾರ ಆಗ್ತೀರಿ. ಯಾರ್ದು ಎಷ್ಟು ಧಾರಣೆ ಆಗುತ್ತದೋ ಅವರು ಬಹಳ ಸಾಹುಕಾರ ಆಗ್ತಾರೆ. ಆದ್ರೆ ಹೊಸ ಪ್ರಪಂಚಕ್ಕಾಗಿ ನಿಮ್ಗೆ ಗೊತ್ತಿದೆ, ನಾವು ಏನೆಲ್ಲವನ್ನು ಮಾಡ್ಕೊಳ್ತೇವೋ ಅದು ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ಆಗಿದೆ. ತಂದೆಯು ಹೊಸ ಪ್ರಪಂಚದ ಸ್ಥಾಪನೆ, ಹಳೆ ಪ್ರಪಂಚದ ವಿನಾಶ ಮಾಡೋದಕ್ಕಾಗಿ ಬಂದರೆ ಕಲ್ಪದ ಹಿಂದಿನಂತೆ ತಪ್ಪದೇ ಬಾಬಾ ಹೇಳ್ತಾರೆ, ಇದೆಲ್ಲ ನಡೆಯೋದೆ. ನೀವು ಮಕ್ಕಳು ಸಹ ನೋಡುತ್ತೀರಿ, ಪ್ರಾಕೃತಿಕ ವಿಕೋಪಗಳು ಆಗುವು, ಭೂಕಂಪಗಳು ಆಗ್ತವೆ, ಭೂಕಂಪಗಳಾಯ್ತು, ಸಮಾಪ್ತಿ ಆಗೋಗ್ತದೆ ಸೃಷ್ಟಿ. ಭಾರತದಲ್ಲಿ ಎಷ್ಟೊಂದು ಭೂಕಂಪಗಳಾಗುವು, ಇವೆಲ್ಲ ಆಗಲೇಬೇಕು. ಕಲ್ಪದ ಹಿಂದೆಯೂ ಆಗಿತ್ತು. ಆದ್ದರಿಂದ ಚಿನ್ನದ ದ್ವಾರಿಕ ಸಮುದ್ರದಲ್ಲಿ ಕೆಳಗೆ ಹೋಯ್ತು ಅಂತ ಹೇಳ್ತಾರೆ. ನಾವು ಈಗ ಹೇಳ್ತೇವೆ, ಮಕ್ಕಳಿಗೆ ಜ್ಞಾನವನ್ನು ಬುದ್ಧಿಯಲ್ಲಿ ಚೆನ್ನಾಗಿ ಕೂರ್ಸ್ಕೊಳ್ಳಿ. ನಾವು 5000 ವರ್ಷಗಳ ಹಿಂದೆಯೂ ಈ ಜ್ಞಾನವನ್ನ ತಕೊಂಡಿದ್ವಿ, ಇದರಲ್ಲಿ ಸ್ವಲ್ಪನೂ ವ್ಯತ್ಯಾಸ ಇದ್ದಿಲ್ಲ. ಬಾಬಾ 5000 ವರ್ಷಗಳ ಮೊದಲು ಸಹ ನಾವು ಈ ಜ್ಞಾನವನ್ನ ಪಡ್ಕೊಂಡಿದ್ವಿ. ನಾವು ಅನೇಕ ಬಾರಿ ತಮ್ಮಿಂದ ಆಸ್ತಿಯನ್ನು ಪಡ್ಕೊಂಡಿದ್ದೇವೆ, ಅದನ್ನು ಲೆಕ್ಕ ಇಡಲು ಸಾಧ್ಯನೇ ಇಲ್ಲ. ನೀವೆಷ್ಟು ಬಾರಿ ವಿಶ್ವದ ಮಾಲೀಕರಾಗಿದ್ರಿ ಮತ್ತು ಬಿಕಾರಿಗಳಾದ್ರಿ, ಎಲ್ಲ ಕಳ್ಕೊಂಡ್ರಿ. ಈ ಸಮಯದಲ್ಲೇ ಭಾರತ ಸಂಪೂರ್ಣ ಬಿಕಾರಿಯಾಗಿದೆ. ಡ್ರಾಮಾ ಪ್ಲಾನ್ ಅನುಸಾರ ನೀವು ಇದೆಲ್ಲ ಬರೀತೀರಿ. ಅವರು ಡ್ರಾಮಾ ಶಬ್ದ ಹೇಳಲ್ಲ, ಅವರ ಒಂದು ಪ್ಲಾನ್ ಯೋಜನೆ ಬೇರೆ. ನೀವ್ ಹೇಳ್ತೀರಿ ಡ್ರಾಮಾ ಪ್ಲಾನ್ ಅನುಸಾರ ನಾವು 5000 ವರ್ಷಗಳ ಹಿಂದಿನಂತೆ ಸ್ಥಾಪನೆ ಮಾಡ್ತಿದ್ದೇವೆ. ಕಲ್ಪದ ಹಿಂದೆ ಯಾವ ಕರ್ತವ್ಯ ಮಾಡುತ್ತಿದ್ದೇವೋ ಅದನ್ನು ಈಗ ಶ್ರೀಮತ ಅನುಸಾರ ಮಾಡ್ತಿದ್ದೇವೆ. ಶ್ರೀಮತ ಮೂಲಕನೇ ಶಕ್ತಿಯನ್ನು ಪಡೆಯುತ್ತೇವೆ. ಶಿವಶಕ್ತಿ ಅಂತ ಹೆಸರಿದೆ ಅಲ್ವಾ? ಅಂದಾಗ ನೀವು ಶಿವಶಕ್ತಿಯರು ದೇವಿಯರಾಗಿರಿ. ಅವ್ರದ್ದು ಮಂದಿರದಲ್ಲೂ ಪೂಜೆ ನಡೀತದೆ ದೇವಿಯರ್ದು. ನೀವು ದೇವಿಯರಾಗಿದ್ದೀರಿ. ನಂತರ ನೀವು ವಿಶ್ವದ ರಾಜ್ಯ ಪಡಿತೀರಿ. ಜಗದಂಬೆಯನ್ನು ನೋಡಿ ಎಷ್ಟೊಂದು ಪೂಜೆ ನಡೀತದೆ. ಅನೇಕ ಹೆಸರುಗಳು ಮಹಿಮೆ ಇಟ್ಟಿದ್ದಾರೆ. ವಾಸ್ತವದಲ್ಲಿ ಅವರು ಒಬ್ಬರೇ, ಜಗದಂಬ ಒಬ್ಬರೇ, ಮಹಿಮೆ ಅನೇಕ. ಹೇಗೆ ತಂದೆ ಒಬ್ಬರೇ, ಅವರ ಮಹಿಮೆ ಹಲವಾರು. ನೀವು ಸಹ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡ್ತೀರಿ. ಆದ್ದರಿಂದ ನಿಮ್ ಪೂಜೆಯು ನಡೀತದೆ. ಅನೇಕ ದೇವಿಯರಿದ್ದಾರೆ. ಲಕ್ಷ್ಮಿಗೆ ಎಷ್ಟು ಪೂಜೆ ಮಾಡ್ತಾರೆ. ದೀಪಾವಳಿ ಅಂದು ಲಕ್ಷ್ಮಿಗೆ ಪೂಜೆ ಮಾಡ್ತಾರೆ. ಅವರು ಮುಖ್ಯವಾದವರು. ಮಹಾರಾಜ ಮಹಾರಾಣಿ ಇಬ್ರು ಸೇರಿಸಿ ಮಹಾಲಕ್ಷ್ಮಿ ಚತುರ್ಭುಜ ತೋರಿಸ್ತಾರೆ. ಅದರಲ್ಲಿ ಇಬ್ರು ಬಂದ್ಬಿಟ್ರು, ಲಕ್ಷ್ಮೀನಾರಾಯಣ, ಅದಕ್ಕೆ ಚತುರ್ಭುಜ. ನಾನು ಸಹ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತಿದ್ದೆ ಅಂತ ಬ್ರಹ್ಮ ಬಾಬಾ ಅವರ ಅನುಭವ ಹೇಳ್ತಾರೆ. ಲೌಕಿಕದಲ್ಲಿ ಹಣ ಬಹಳ ವೃದ್ಧಿ ಆಯ್ತೆಂದ್ರೆ ಮಹಾಲಕ್ಷ್ಮಿಯ ಕೃಪೆ ಎಂದು ಪ್ರತಿ ವರ್ಷ ಪೂಜೆ ಮಾಡ್ತಾರೆ, ಅವರಿಂದ ಹಣವನ್ನ ಬೇಡ್ತಾರೆ. ಆದ್ರೆ ದೇವಿಯಿಂದ ಏನು ಕೇಳೋದು? ನೀವು ಸಂಗಮಯುಗಿ ದೇವಿಯರು, ಸ್ವರ್ಗದ ವರದಾನ ನೀಡುವವರಾಗಿರಿ. ದೇವಿಯರಿಂದ ಎಲ್ಲ ಸ್ವರ್ಗದ ಕಾಮನೆಗಳು, ಇಚ್ಛೆಗಳು ಈಡೇರಿಸೋರು. ಮನುಷ್ಯರಿಗೆ ಗೊತ್ತೇ ಇಲ್ಲ ನೀವು ದೇವಿಯರಲ್ವೇ. ಮನುಷ್ಯರಿಗೆ ಜ್ಞಾನದಾನ ಮಾಡ್ತೀರಿ, ಅದರಿಂದ ಎಲ್ಲ ಕಾಮನೆಗಳು ಪೂರ್ಣ ಆಗ್ತದೆ. ಕಾಯಿಲೆ ಇತ್ಯಾದಿ ಆದಾಗ ತಾಯಿ ಇದನ್ನು ಸರಿಪಡಿಸು, ರಕ್ಷಣೆ ಮಾಡು ದೇವಿಯರಿಗೆ ಹೇಳ್ತಾರೆ. ಅನೇಕ ಪ್ರಕಾರ ದೇವಿಯರಿದ್ದಾರೆ. ನೀವು ಸಂಗಮ್ ಯುಗದ ಶಿವಶಕ್ತಿ ದೇವಿಯರಾಗಿದ್ದರೆ ಕಾಯಿಲೆ ಬಂದಾಗ ಒಂದ್ ದೇವಿ, ದನಕ್ಕೊಂದ್ ದೇವಿ, ವಿದ್ಯೆಗೊಂದ್ ದೇವಿ, ಅನೇಕ ಪ್ರಕಾರ ಇದ್ದಾರಲ್ವಾ. ನೀವು ಸಂಗಮ ಯುಗ ಶಿವಶಕ್ತಿ ದೇವಿಯರು, ನೀವೇ ಸ್ವರ್ಗದ ವರದಾನ ನೀಡೋರು. ತಂದೆ ಕೊಡ್ತಾ ಇದ್ದಾರೆ, ಮಕ್ಕಳು ಕೊಡ್ತಿದ್ದೀರಿ. ಬಾಬಾ ನಿನ್ ತಗೊಂಡ್ ಕೊಡ್ತೀವಿ. ಮಹಾಲಕ್ಷ್ಮಿಯನ್ನು ತೋರಿಸ್ತಾರೆ. ನಾರಾಯಣನನ್ನು ಗುಪ್ತ ಮಾಡ್ಬಿಟ್ಟಿದ್ದಾರೆ ತಂದೆಯು. ನೀವು ಮಕ್ಕಳ ಪ್ರಭಾವವನ್ನು ಎಷ್ಟೊಂದು ಹೆಚ್ಚಿಸ್ತಿದ್ದಾರೆ. ದೇವಿಯರು 21 ಜನ್ಮಗಳಿಗಾಗಿ ಸುಖದ ಎಲ್ಲ ಕಾಮನೆಗಳನ್ನು ಪೂರೈಸ್ತಾರೆ. ಲಕ್ಷ್ಮಿಯಿಂದ ಹಣ ಕೇಳ್ತಾರೆ. ಹಣಕ್ಕಾಗಿ ಮನುಷ್ಯರು ಒಳ್ಳೆ ಉದ್ಯೋಗ ವ್ಯವಹಾರ ಮಾಡ್ತಾರೆ. ನಿಮ್ಮನ್ನು ತಂದೆಯು ಬಂದು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಅಪಾರ ಧನ ಕೊಡ್ತಾರೆ. ಶ್ರೀ ಲಕ್ಷ್ಮೀ ನಾರಾಯಣರು ವಿಶ್ವದ ಮಾಲೀಕರಾಗಿದ್ರು. ಈಗ ಕಂಗಾಲು, ದಾರಿದ್ರ್ಯತೆ ಇದೆ. ರಾಜ್ಯಭಾರ ಮಾಡಿದ ನಂತರ ನಿಧಾನ ನಿಧಾನ ಇಳಿಯುವ ಕಲೆ ಆಗ್ತದಲ್ವ. ಪುನರ್ಜನ್ಮ ತೆಗೆದುಕೊಳ್ತಾ ಕಲೆಗಳು ಕಡಿಮೆ ಆಗ್ತಾ ಈಗ ನೋಡಿ ಯಾವ ಸ್ಥಿತಿಯಾಗ್ಬಿಟ್ಟಿದೆ, ಎಂಥ ಗತಿ ಬಂದಿದೆ. ಇದು ಹೊಸದಲ್ಲ. ಪ್ರತಿ 5000 ವರ್ಷಗಳ ನಂತರ ಸೃಷ್ಟಿ ಚಕ್ರ ಪುನರಾವರ್ತನೆ ಆಗ್ತದೆ. ಈಗ ಭಾರತವು ಎಷ್ಟು ಕಂಗಾಲಾಗಿದೆ, ರಾವಣ ರಾಜ್ಯ ಆಗಿದೆ. ಭಾರತವು ಎಷ್ಟು ಶ್ರೇಷ್ಠವಾಗಿತ್ತು, ಈಗ ಕನಿಷ್ಠ ಅವಸ್ಥೆಯಲ್ಲಿದೆ. ಕನಿಷ್ಠವಾಗದಂತೆ ನಂಬರ್ 1 ನಲ್ಲಿ ಹೇಗೆ ಬರುವುದು? ಲೆಕ್ಕ ಇದೆ ಅಲ್ವಾ?
ನಿಧಾನವಾಗಿ ಒಂದು ವೇಳೆ ವಿಚಾರ ಸಾಗರ ಮಂಥನ ಮಾಡಿದ್ದೆ ಆದ್ರೆ ತಾನಾಗಿ ಬುದ್ಧಿಯಲ್ಲಿ ಎಲ್ಲ ಹೊಳಿತದೆ, ಬರ್ತದೆ ಜ್ಞಾನ. ಎಷ್ಟು ಮಧುರಾತಿ ಮಧುರ ಮಾತುಗಳಿದು ಜ್ಞಾನದ್ದು. ಈಗಂತೂ ನೀವು ನೋಡಿ, ನೀವು ಇಡೀ ಸೃಷ್ಟಿ ಚಕ್ರವನ್ನ ತಿಳ್ಕೊಂಡಿರಿ. ವಿದ್ಯೆಯನ್ನು ಕೇವಲ ಶಾಲೆಯಲ್ಲೇ ಓದೋದಿಲ್ಲ, ಶಿಕ್ಷಕರು ಮನೆಯಲ್ಲೂ ಓದೋದಕ್ಕಾಗಿ ಪಾಠ ಕೊಡ್ತಾರೆ, ಟ್ಯೂಷನ್ ಕೊಡ್ತಾರಲ್ವಾ, ಅದಕ್ಕೆ ಹೋಮ್ವರ್ಕ್ ಅಂತ ಹೇಳೋದು. ಮನೆಯಲ್ಲಿ ಮಾಡೋದು, ಓದೋದು, ಕೊಡೋದಕ್ಕೆ ಹೋಮ್ವರ್ಕ್ ಅಂತಾರೆ. ತಂದೆ ಸಹ ನಿಮ್ಗೆ ಮನೆಗಾಗಿ ಅಂದ್ರೆ ಹೋಮ್ವರ್ಕ್ ಮನೆಯಲ್ಲಿ ಓದೋ ವಿದ್ಯೆ ಹೇಳ್ತಾರೆ. ದಿನದಲ್ಲಿ ಉದ್ಯೋಗ ಮಾಡಿ, ವ್ಯವಹಾರ ಮಾಡಿ, ಶರೀರ ನಿರ್ವಹಣೆಗೆ ಏನೇ ಕರ್ಮ ಮಾಡ್ಬೇಕಾಗಿದೆ. ಅಮೃತ ವೇಳೆಯಲ್ಲಿ ಎಲ್ಲರಿಗೂ ಸಮಯ ಇರ್ತದೆ. ಬೆಳಗ್ಗೆ ಬೆಳಗ್ಗೆ 2-3 ಗಂಟೆ ಸಮಯ ಚೆನ್ನಾಗಿರ್ತದೆ. ಆ ಟೈಮಲ್ಲಿ ಎದ್ದು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ. ಉಳಿದಂತೆ ಈ ವಿಕಾರಗಳೇ ನಿಮ್ಮನ್ನ ಆದಿ ಮಧ್ಯ ಅಂತ್ಯ ದುಃಖಿಯನ್ನಾಗಿ ಮಾಡಿವೆ. ರಾವಣನನ್ನು ಸುಡ್ತಾರೆ, ಆದ್ರೆ ಇದರ ಅರ್ಥ ತಿಳ್ಕೊಂಡಿಲ್ಲ. ಹಾಗೆ ರಾವಣನನ್ನು ಸುಡುವ ಪದ್ಧತಿ ಪರಂಪರೆಯಿಂದ ನಡೆದು ಬಂದಿದೆ. ಡ್ರಾಮಾ ಅನುಸಾರ ಇದು ಫಿಕ್ಸ್, ನಿಗದಿ. ರಾವಣನನ್ನು ಸಾಯಿಸ್ತಾ ಬಂದಿದ್ದಾರೆ, ಆದ್ರೆ ರಾವಣ ಸಾಯುವುದೇ ಇಲ್ಲ. ಈ ರಾವಣನ ಸುಡೋದು ಯಾವಾಗ ಕೊನೆಗೊಳ್ಳೋದಂದ್ರೆ ನಿಮಗದು ಗೊತ್ತಿದೆ. ಅಂದ್ರೆ ಬಾಬಾ ಹೇಳ್ತಾರೆ, ಕೊನೆಯಲ್ಲಿ ವಿಕಾರಗಳ ಅಂತ್ಯ ಆಗೋದಲ್ವ. ನೀವೀಗ ಸತ್ಯ ಸತ್ಯವಾದ ಸತ್ಯನಾರಾಯಣ ಕತೆ, ಜ್ಞಾನದ ಕತೆ ಕೇಳ್ತಿದ್ದೀರಿ. ನಿಮ್ಗೆ ಗೊತ್ತಿದೆ, ಈಗ ತಂದೆಯಿಂದ ನಮ್ಗೆ ಆಸ್ತಿ ಸಿಗ್ತದೆ. ತಂದೆಯನ್ನು ಅರಿತುಕೊಳ್ಳದೆ ಕಾರಣ ಎಲ್ಲರೂ ನಿರ್ಧನಿಕರು, ಅನಾಥರಾಗರೆ. ಯಾವ ತಂದೆ ಭಾರತವನ್ನ ಸ್ವರ್ಗವನ್ನಾಗಿ ಮಾಡ್ತಾರೋ ಅವರನ್ನೇ ತಿಳಿದುಕೊಂಡಿಲ್ಲ. ಇದು ಸಹ ಡ್ರಾಮಾದಲ್ಲಿ ಫಿಕ್ಸ್, ನಿಗದಿ. ಏಣಿಯನ್ನು ಇಳಿತಾ ಅಂದ್ರೆ ಪುನರ್ಜನ್ಮದಲ್ಲಿ ಬರ್ತಾ ತಮೋ ಪ್ರಧಾನರಾಗ್ಲೇಬೇಕು. ತಂದೆ ಬರ್ಲೇಬೇಕಾದ್ರೆ ತಮೋ ಪ್ರಧಾನರಾದ ಎಂದು ತಿಳ್ಕೊಂತಾರೇನೋ ಜನ ಅವರನ್ನು. ತಂದೆ ಹೇಳ್ತಾರೆ, ಈ ಸಮಯದಲ್ಲಿ ಇಡೀ ವೃಕ್ಷ ಜಡ್ಜಡಿ ಭೂತ್ ಅಂದ್ರೆ ಕೊನೆ ಬೀಳೋ ಅವಸ್ಥೆಗೆ ಬಂದ್ಬಿಟ್ಟಿದೆ. ಒಬ್ರು ಸತೋ ಪ್ರಧಾನರಿಲ್ಲ. ಸತೋ ಪ್ರಧಾನರು ಇರೋದೇ ಶಾಂತಿಧಾಮ್ ಸುಖಧಾಮದಲ್ಲಿ. ಈಗ ತಮೋ ಪ್ರಧಾನರಾಗರೆ. ಶಿವ ತಂದೆನೇ ಬಂದು ನೀವು ಮಕ್ಕಳನ್ನ ಅಜ್ಞಾನ ನಿದ್ರೆಯಿಂದ ಎಬ್ಬಿಸ್ತಾರೆ. ನಂತರ ನೀವು ಅನ್ಯರನ್ನು ಜಾಗೃತಗೊಳಿಸ್ತೀರಿ. ಜಾಗೃತರಾಗಿರ್ತಾರೆ. ಹೇಗೆ ಮನುಷ್ಯರು ಮರಣ ಹೊಂದಿದಾಗ ಬೆಳಕಿನಲ್ಲಿ ಬರ್ಲೆಂದು ಅವರ ಪಕ್ಕದಲ್ಲಿ ದೀಪವನ್ನ ಬೆಳಗಿಸ್ತಾರೆ. ಈಗಂತೂ ಘೋರ ಅಂಧಕಾರ ಇದೆ. ಶರೀರ ಬಿಟ್ಟವ್ರ ದಾರಿಗೆ ಕತ್ಲಾಗ್ಬಾರ್ದು, ದೀಪ ಹಚ್ಚುತ್ತಾರೆ. ಈಗಂತೂ ಅಜ್ಞಾನದ ಘೋರ ಕತ್ತಲಿದೆ. ಆತ್ಮಗಳು ವಾಪಸ್ ತಮ್ಮ ಮನೆಗೆ ಹೋಗಕ್ ಸಾಧ್ಯ ಇಲ್ಲ. ಬಲೆ ದುಃಖದಿಂದ ಬಿಡುಗಡೆ ಆಗ್ಬೇಕಂದು ಮನ್ಸಾಗ್ತದೆ, ಆದ್ರೆ ಒಬ್ರು ಬಿಡುಗಡೆ ಆಗಲು ಸಾಧ್ಯ ಇಲ್ಲ. ಕರ್ಮದ ಲೆಕ್ಕಾಚಾರ ಇರ್ತದಲ್ವಾ. ಯಾವ ಮಕ್ಕಳ ಪುರುಷೋತ್ತಮ ಸಂಗಮ್ ಯುಗದ ಸ್ಮೃತಿ ಇರುವುದು ಅವರು ಜ್ಞಾನ ರತ್ನಗಳ ದಾನ ಮಾಡದೇ ಇರಲು ಆಗಲ್ಲ. ಹೇಗೆ ಮನುಷ್ಯರು ಪುರುಷೋತ್ತಮ ಮಾಸದಲ್ಲಿ ಬಹಳ ದಾನ ಪುಣ್ಯ ಮಾಡ್ತಾ, ಹಾಗೆ ಈ ಪುರುಷೋತ್ತಮ ಸಂಗಮ್ ಯುಗದಲ್ಲಿ ನೀವು ಜ್ಞಾನರತ್ನಗಳ ದಾನ ಮಾಡಬೇಕು. ಇದು ಸಹ ನಿಮ್ಗೆ ಗೊತ್ತಿದೆ. ಸ್ವಯಂ ಪರಂಪಿತ ಪರಮಾತ್ಮನೇ ಓದಿಸ್ತಿದ್ದಾರೆ, ಶ್ರೀಕೃಷ್ಣನ ಮಾತೇ ಇಲ್ಲ. ಶ್ರೀಕೃಷ್ಣನು ಸತ್ಯುಗದ ಮೊದಲನೇ ರಾಜಕುಮಾರನಾಗಿದ್ದಾನೆ. ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ತಾ ಬರ್ತಾರೆ. ತಂದೆ ಭೂತ ಭವಿಷ್ಯ ವರ್ತಮಾನ ರಹಸ್ಯ ಹೇಳ್ತಿದ್ದಾರೆ. ನೀವು ತ್ರಿಕಾಲದರ್ಶಿಗಳಾಗ್ತೀರಿ. ತಂದೆಯ ವಿನ ನಿಮ್ಮನ್ನು ತ್ರಿಕಾಲದರ್ಶಿಗಳನ್ನಾಗಿ ಮತ್ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ತಂದೆಯ ಬಳಿನೇ ಇರೋದು. ತಂದೆಯನ್ನು ಜ್ಞಾನ ಸಾಗರನೆಂದು ಕರೀತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನೆಂದೇ ಗಾಯನ ಇದೆ. ಅವರೇ ರಚಯಿತನಾಗಿದ್ದಾರೆ. ಹೆವೆನ್ಲಿ ಗಾಡ್ ಫಾದರ್ ಶಬ್ದ ಬಹಳ ಸ್ಪಷ್ಟವಾಗಿದೆ. ಸ್ವರ್ಗ ಸ್ಥಾಪನೆ ಮಾಡೋರು ಶಿವ ಜಯಂತಿಯನ್ನು ಸ್ವರ್ಗ ಸ್ಥಾಪನೆ ಮಾಡೋರು ಶಿವಬಾಬ ಶಿವ ಜಯಂತಿಯನ್ನು ಆಚರಿಸ್ತಾರೆ. ಆದ್ರೆ ಅವ್ರು ಯಾವಾಗ ಬರೋರು, ಏನನ್ನು ಮಾಡೋರು, ಇದು ಯಾರಿಗೂ ಗೊತ್ತಿಲ್ಲ. ಶಿವ ಜಯಂತಿ ಅರ್ಥವನ್ನೇ ತಿಳಿದುಕೊಂಡಿಲ್ಲ ಅಂದ್ರೆ ಅದನ್ನ ಆಚರಿಸಿ ಏನು ಮಾಡೋರು, ಏನು ಪ್ರಯೋಜನ? ಇದೆಲ್ಲವೂ ಸಹ ನಾಟಕದಲ್ಲಿದೆ, ಡ್ರಾಮಾದಲ್ಲಿ ಫಿಕ್ಸ್. ಈ ಸಮಯದಲ್ಲೇ ನೀವು ಮಕ್ಕಳು ನಾಟಕ ಆದಿ ಮಧ್ಯ ಅಂತ್ಯ ತಿಳ್ಕೊಂಡಿದ್ದೀರಿ. ಮತ್ತೆ ಯಾವ ಸಮಯದಲ್ಲೂ ಅಲ್ಲ, ಯಾವ ಜನ್ಮದಲ್ಲೂ ಅಲ್ಲ. ಯಾವಾಗ ತಂದೆ ಬರೋರು ಆಗ್ಲೇ ತಿಳ್ಕೊಳ್ತೀರಿ. 84 ಜನ್ಮಗಳ ಚಕ್ರವು ಹೇಗೆ ಸುತ್ತುತ್ತದೆ ಎಂಬುದು ಈಗ ನಿಮ್ಗೆ ಸ್ಮೃತಿ ಬಂದಿದೆ. ಭಕ್ತಿ ಮಾರ್ಗದಲ್ಲಿ ಏನಿದೆಯೋ ಅದರಿಂದ ನಿಮ್ಗೆ ಸಿಗುವುದೇನೂ ಇಲ್ಲ. ಎಷ್ಟೊಂದು ಜನ ಭಕ್ತರು ಜನಸಂದಣಿಯಲ್ಲಿ ಬಹಳ ಕಷ್ಟಪಡ್ಲಿಕ್ಕೆ ಹೋಗ್ತಾರೆ. ತಂದೆಯು ನಿಮ್ಮನ್ನು ಅದೆಲ್ಲದರಿಂದ ಬಿಡಿಸಿದ್ದಾರೆ. ಅಂತ ಭಕ್ತಿಯ ಪೆಟ್ಟು ತಿನ್ನೋ ಎಡವೋ ಕಷ್ಟನೇ ಇಲ್ಲ. ನೀವೀಗ ತಿಳ್ಕೊಂಡಿರಿ, ನಾವು ಶ್ರೀಮತದ ಅನುಸಾರ ಪುನಃ ಭಾರತವನ್ನ ಶ್ರೇಷ್ಠವನ್ನಾಗಿ ಮಾಡ್ತಿದ್ದೇವೆ. ಶ್ರೀಮತದಿಂದಲೇ ಶ್ರೇಷ್ಠ ಆಗ್ತವೆ. ಶ್ರೀಮತ ಸಂಗಮ್ ಯುಗದಲ್ಲಿಯೇ ಸಿಗೋದು. ನಾವು ಯಾರಾಗಿದ್ದೇವೆ, ಈಗ ಈ ರೀತಿ ಹೇಗಾದ್ವಿ ಎಂಬುದು ನೀವು ಯಥಾರ್ಥ ರೀತಿಯಿಂದ ತಿಳ್ಕೊಂಡಿದ್ದೀರಿ. ಈಗ ಪುನಃ ಪುರುಷಾರ್ಥ ಮಾಡ್ತಿದ್ದೀರಿ. ಪುರುಷಾರ್ಥ ಮಾಡ್ತಾ ಮಾಡ್ತಾ ಒಂದು ವೇಳೆ ಫೇಲ್ ಆದ್ರು ಅಂದ್ರೆ, ಅನುತ್ತೀರ್ಣ ಆದ್ರು ಅಂದ್ರೆ ತಂದೆಗೆ ಸಮಾಚಾರ ಹೇಳ್ಬೇಕು. ಆಗ ತಂದೆ ಪುನಃ ಎದ್ದು ನಿಲ್ಲಕ್ಕೆ ಎಚ್ಚರಿಕೆ ಕೊಡ್ತಾರೆ, ಡೈರೆಕ್ಷನ್ಸ್. ಅದರಿಂದ ಮತ್ತೆ ಪಾಸ್ ಆಗ್ಬೋದಲ್ವಾ? ಅದಕ್ಕೆ ತಂದೆ ಹೇಳ್ತಾರೆ, 5 ಅಂತಸ್ತಿಂದ ಬಿದ್ದು ಮತ್ತೆ 2ನೇ ಅಂತಸ್ತಿನಿಂದ ಬಿಡೋದು ಎಷ್ಟು ವ್ಯತ್ಯಾಸ ಇದೆ. ಕಾಮವಿಕಾರ ಅಂದ್ರೆ 5ನೇ ಅಂತಸ್ತು ಬಹಳ ಜೋರು ಬಿದ್ದು ಪೆಟ್ಟಾಗೋದು. ತಂದೆ ಹೇಳ್ತಾರೆ, ಕಾಮ ಮಹಾಶತ್ರು, ಅದೇ ನಿಮ್ಮನ್ನು ಪತೀತರನ್ನಾಗಿ ಜಾಸ್ತಿ ಮಾಡೋದು. ಈಗ ಪಾವನರಾಗಿ ಪತೀತ ಪಾವನ ತಂದೆ ಬಂದು ಪಾವನರನ್ನಾಗಿ ಮಾಡ್ತಿದ್ದಾರೆ. ಅವಶ್ಯವಾಗಿ ಸಂಗಮ್ ಯುಗದಲ್ಲಿಯೇ ಮಾಡ್ತಾರೆ. ಕಲಿಯುಗ ಅಂತ್ಯ ಮತ್ತು ಸತ್ಯುಗ ಆದಿ, ಇದು ಸಂಗಮ್ ಯುಗ ಆಗಿದೆ. ಮಕ್ಕಳಿಗೆ ಗೊತ್ತಿದೆ, ತಂದೆ ಈಗ ಸಸಿಯನ್ನ ನಾಟಿ ಮಾಡ್ತಿದ್ದಾರೆ. ಅದರ ನಂತರ ಪೂರ್ಣ ವೃಕ್ಷ ವೃದ್ಧಿಯಾಗುವುದು, ಬ್ರಾಹ್ಮಣರ ವೃಕ್ಷ ವೃದ್ಧಿಯಾಗುವುದು, ನಂತರ ಸೂರ್ಯವಂಶಿ ಮತ್ತು ಚಂದ್ರವಂಶದಲ್ಲಿ ಹೋಗಿ ಸುಖ ಅನುಭವಿಸ್ತಾರೆ. ಎಷ್ಟು ಸಹಜವಾಗಿ ತಿಳಿಸ್ಕೊಡ್ತಿದ್ದಾರೆ ಬಾಬಾ. ಒಂದು ವೇಳೆ ಮುರಳಿ ಸಿಗ್ಲಿಲ್ಲ ಅಂದ್ರೆ ತಂದೆಯನ್ನ ನೆನ್ಪು ಮಾಡಿ, ಜ್ಞಾನ ಗೊತ್ತಿದೆ ಅಲ್ವಾ, ಇದನ್ನು ಬುದ್ಧಿಯಲ್ಲಿ ಪಕ್ಕಾ ಮಾಡ್ಕೊಳ್ಳಿ. ಬಾಬಾವರು ಶಿವ ತಂದೆ ನಮ್ಗೆ ಬ್ರಹ್ಮ ತಂದೆ ತನೋ ಮೂಲಕ ಹೇಳ್ತಾ ಇದ್ದಾರೆ, ನನ್ನನ್ನು ನೆನಪು ಮಾಡಿದ್ರೆ ನೀವು ವಿಷ್ಣುವಿನ ಮನೆತನದಲ್ಲಿ ಬರೋರಿ. ಎಲ್ಲವೂ ಪುರುಷಾರ್ಥದ ಮೇಲೆ ಆಧಾರವಾಗಿದೆ. ಕಲ್ಪ ಕಲ್ಪನು ಯಾವ ಪುರುಷಾರ್ಥವನ್ನು ಮಾಡಿರೋ ಚಾಚು ತಪ್ಪದೆ ಅದೇ ಪುರುಷಾರ್ಥ ಈ ಕಲ್ಪದಲ್ಲಿ ಮಾಡೋದು. ಅರ್ಧ ಕಲ್ಪ ದೇಹ ಅಭಿಮಾನಿ ಆಗಿರ್ತಾರೆ. ಈಗ ದೇಹಿ ಅಭಿಮಾನಿ ಆಗುವ ಪೂರ್ಣ ಪುರುಷಾರ್ಥ ಮಾಡಿ, ಇದರಲ್ಲೇ ಪರಿಶ್ರಮ ಇದೆ. ಈ ವಿದ್ಯೆ ಬಹಳ ಸಹಜ ಇದೆ, ಆದ್ರೆ ಮುಖ್ಯವಾದದ್ದು ಪಾವನ ಆಗೋ ಮಾತು. ತಂದೆಯನ್ನ ಮರ್ತ್ ಬಿಡ್ತಾರೆ, ಅದು ಬಹಳ ದೊಡ್ಡ ತಪ್ಪಾಗ್ತದೆ. ದೇಹಾಭಿಮಾನದಲ್ಲಿ ಬರೋದ್ರಿಂದ ಶಿವಬಾಬುರ್ನ ಮರ್ತು ಹೋಗ್ತಾರೆ. ಶರೀರ ನಿರ್ವಹಣೆಗೆ ಉದ್ಯೋಗ, ವ್ಯವಹಾರ ಇತ್ಯಾದಿ ಬಲೆ 8 ಗಂಟೆಗಳ ಕಾಲ ಮಾಡಿ ಉಳಿದ 8 ಗಂಟೆ ಶಿವಬಾಬುರ್ ನೆನಪಿನ ಪುರುಷಾರ್ಥ ಮಾಡ್ಬೇಕು. ಈ ಸ್ಥಿತಿಯು ಅಷ್ಟು ಬೇಗ ಬರೋದಿಲ್ಲ. ಅಂತಿಮದಲ್ಲಿ ಯಾವಾಗ ಈ ಸ್ಥಿತಿ ಬರುವುದೋ ಆಗ ವಿನಾಶ ಆಗೋಗ್ಬಿಡ್ತದೆ. ಕರ್ಮಾತೀತ ಅವಸ್ಥೆ ಆಯ್ತಂದ್ರೆ ಮತ್ತೆ ಈ ಸ್ಥಿತಿ ನಿಲ್ಲೋದಿಲ್ಲ. ಇದನ್ನು ಬಿಟ್ಬಿಡ್ತೀರಿ, ಶರೀರ ಇರಲ್ಲ, ಹಳೆ ಶರೀರ. ಏಕೆಂದ್ರೆ ಆತ್ಮ ಪವಿತ್ರ ಆಗ್ಬಿಟ್ಟಿರ್ತದಲ್ವಾ. ಯಾವಾಗ ನಂಬರ್ ವಾರ್ ಕರ್ಮಾತೀತ ಸ್ಥಿತಿ ಆಗುದೋ ಆಗ ಯುದ್ಧನೂ ಶುರುವಾಗ್ತದೆ. ಅಂತಿಮ ವಿನಾಶ ಅಲ್ಲಿಯವರೆಗೆ ರಿಹರ್ಸಲ್ ಆಗ್ತಾ ಇರೋದು ಒಳ್ಳೇದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂತ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯದು ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ. ಧಾರಣೆಗೋಸ್ ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೆ ಈ ಪುರುಷೋತ್ತಮ ಮಾಸದಲ್ಲಿ ಅವಿನಾಶಿ ಜ್ಞಾನ ರತ್ನಗಳ ದಾನ ಮಾಡಬೇಕು. ಅಮೃತ ವೇಳೆ ಎದ್ದು ವಿಚಾರ ಸಾಗರ ಮಂಥನ ಮಾಡಬೇಕು. ಶ್ರೀಮತದ ಅನುಸಾರ ಶರೀರ ನಿರ್ವಹಣೆ ಮಾಡ್ತಾ ಶಿವತಂದೆಯ ಹೋಮ್ವರ್ಕ್ ಏನು ಕೊಟ್ಟಾರೆ ಅದನ್ನು ಅವಶ್ಯ ಮಾಡಬೇಕು. ಎರಡನೇದು, ಪುರುಷಾರ್ಥದಲ್ಲಿ ಏನಾದರೂ ಅಡೆತಡೆ ಬಂದರೆ ಶಿವಬಾಬುವ್ರಿಗೆ ಸಮಾಚಾರ ಹೇಳಿ ಶ್ರೀಮತ ತೆಗೆದುಕೊಳ್ಳಿ, ಡೈರೆಕ್ಷನ್. ಅನುಭವಿ ಎಲ್ಲವ ಅನುಭವಿಗಳಿಗೆಲ್ಲ ಹೇಳಬೇಕು. ವಿಕರ್ಮ ವಿನಾಶ ಮಾಡ್ಕೊಳ್ಳೋ ಸಮಯದಲ್ಲಿ ಯಾವುದೇ ವಿಕರ್ಮ ಮಾಡಬಾರ್ದು. ವರದಾನ, ಅಖಂಡ ಯೋಗದ ವಿಧಿ ಮೂಲಕ ಅಖಂಡ ಪೂಜ್ಯರಾಗುವಂತ ಶ್ರೇಷ್ಠ ಮಹಾನ್ ಆತ್ಮ ಆಗಿರಿ. ಸಾರಾಂಶ ವಿವರಣೆ. ಇತ್ತೀಚೆಗೆ ಯಾರು ಮಹಾನ್ ಆತ್ಮಗಳು ಎಂದು ಕರೆಸ್ಕೊಳ್ತಾರೆ ಅವರ ಹೆಸರುಗಳಲ್ಲಿ ಅಖಂಡಾನಂದ ಇತ್ಯಾದಿ ಹೆಸರಿಟ್ಕೊಳ್ತಾರೆ. ಆದರೆ ಎಲ್ಲದರಲ್ಲಿಯೂ ಅಖಂಡ ಸ್ವರೂಪರಂತೂ ಆಗಿರುವಿರಿ. ಆನಂದದಲ್ಲಿಯೂ ಅಖಂಡ, ಸುಖದಲ್ಲಿಯೂ ಸಹ ಅಖಂಡ. ಆದರೆ ಸಂಘದೋಷದಲ್ಲಿ ಮಾತ್ರ ಬರಬೇಡಿ. ಬೇರೆಯವರ ಅವಗುಣಗಳನ್ನು ನೋಡ್ತಾ ಕೇಳ್ತಾ don't care ಮಾಡಬೇಡಿ, ನಿರ್ಲಕ್ಷ್ಯ ಮಾಡಿ. ಈಗ ಈ ವಿಶೇಷತೆಯಿಂದ ಅಖಂಡ ಯೋಗಿಗಳಾಗ್ಬಿಡ್ತೀರಿ. ಯಾರು ಅಖಂಡ ಯೋಗಿಗಳಾಗ್ತಾರೋ ಅವರೇ ಅಖಂಡ ಪೂಜ್ಯರಾಗ್ತಾರೆ. ಹಾಗೆ ನೀವು ಇಂಥ ಮಹಾನ್ ಆತ್ಮಗಳಾಗಿವ್ರಿ. ಯಾರು ಅರ್ಧ ಕಲ್ಪ ಸ್ವಯಂ ಪೂಜ್ಯ ಸ್ವರೂಪದಲ್ಲಿರೋರು ಮತ್ತು ಅರ್ಧ ಕಲ್ಪ ತಮ್ಮ ಜಡ ಚಿತ್ರನೂ ಪೂಜೆ ಮಾಡಲ್ಪಡ್ತದೆ. ಶ್ಲೋಗನ್, ದಿವ್ಯ ಬುದ್ಧಿಯ ಸೈಲೆನ್ಸ್ನ ಶಕ್ತಿಯ ಆಧಾರ ಆಗಿದೆ. ದಿವ್ಯ ಬುದ್ಧಿ ಶಾಂತಿಯ ಸೈಲೆನ್ಸ್ನ ಶಕ್ತಿಗೆ ಆಧಾರವಾಗಿದೆ. ಇಂದಿನ ಅವ್ಯಕ್ತ ಸೂಚನೆ, ಸಂಕಲ್ಪ ಶಕ್ತಿಯ ಜಮ ಶ್ರೇಷ್ಠ ಸೇವೆಗೆ ನಿಮಿತ್ತ ಆಗೋದ್ರ ಅಭ್ಯಾಸ. ಯಾರು ತಮ್ಮ ಸೂಕ್ಷ್ಮ ಶಕ್ತಿಗಳನ್ನು ಅಂದರೆ ಮನಸ್ಸು ಬುದ್ಧಿಯನ್ನು ಮ್ಯಾನೇಜ್ ಹ್ಯಾಂಡಲ್ ಮಾಡ್ತಾರೆ, ಅದನ್ನು ಅವರು ಅನ್ಯರನ್ನು ಸಹ ಹ್ಯಾಂಡಲ್ ಮಾಡಬಹುದು. ಆದ್ದರಿಂದ ಸ್ವಯಂನ ಮೇಲೆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್, ನಿಯಂತ್ರಣ ನಿರ್ವಹಣಾ ಪವರ್, ಕಂಟ್ರೋಲಿಂಗ್ ರೂಲಿಂಗ್ ಪವರ್ ಇರಲಿ ಸ್ವಯಂ ಮೇಲೆ. ಇದೇ ಯಥಾರ್ಥ ಹ್ಯಾಂಡ್ಲಿಂಗ್ ಪವರ್ ಆಗೋದು. ಅಜ್ಞಾನಿ ಆತ್ಮಗಳ ಸೇವೆಯಲ್ಲಿ ಹ್ಯಾಂಡಲ್ ಮಾಡಿ, ಆತ್ಮರನ್ನ ಸೇವೆಯಲ್ಲಿ ಅಜ್ಞಾನಿಗಳನ್ನ ಹ್ಯಾಂಡಲ್ ಮಾಡಿ, ನೀವು ನಿರ್ವಹಣೆ ಮಾಡಿ. ಬ್ರಾಹ್ಮಣರ ಪರಿವಾರದಲ್ಲಿ ಸ್ನೇಹ ಸಂಪನ್ನ, ಸಂತುಷ್ಟತೆ ಸಂಪನ್ನ ವ್ಯವಹಾರ ಮಾಡಿ, ಎರಡರಲ್ಲಿಯೂ ಸಫಲ ಆಗುವಿರಿ. ಓಂ ಶಾಂತಿ.